ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ ಬಳಗಕ್ಕೆ ಸ್ವಾಗತ. ನಾವೀಗ ವಿಜಯನಗರ ಜಿಲ್ಲೆಯ ಹೊಸಪೇಟೆಯ ಗಫೂರ್ ಖಾನ್ ಮಸೀದಿ ಕಾಂಪೌಂಡ್ ಒಳಗಡೆ ಇರುವಂತಹ ಸಾಂಪ್ರದಾಯಿಕ ಶೈಲಿಯಲ್ಲಿ ಮಂಡಕ್ಕಿಯನ್ನು ತಯಾರಿಸುವ ಮಂಡಕ್ಕಿ ಬಟ್ಟಿಯಲ್ಲಿದ್ದೇವೆ. ಸೊ ಈ ಒಂದು ಉದ್ಯಮದಲ್ಲಿ ಏನೇನೋ ಸವಾಲುಗಳಿದ್ದಾವೆ, ಈಗ ಯಾವ ಥರ ಒಂದು ಪರಿಸ್ಥಿತಿ ಇದೆ ಮತ್ತು ಕಣ್ಮರೆಯಾಗುತ್ತಿರುವ ಈ ಒಂದು ಉದ್ಯಮದ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಸೊ ದಯವಿಟ್ಟು ಈ ಒಂದು ವಿಡಿಯೋವನ್ನು ಕೊನೆವರೆಗೂ ನೋಡಿ. ಸೊ ಬನ್ನಿ, ನಿಮ್ಮ ಒಂದು ಅಮೂಲ್ಯವಾದ ಸಮಯವನ್ನು ವ್ಯರ್ಥ ಮಾಡದೆ ವಿಡಿಯೋನ ಶುರು ಮಾಡೋಣ.
ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ನಾನು ಇದೇ ಹೊಸಪೇಟೆ ಜಿಲ್ಲೆಯಲ್ಲಿ ಇಲ್ಲೇ ಹುಟ್ಟಿ ಬೆಳೆದವನು. ನಾನು ಚಿಕ್ಕ ವಯಸ್ಸಿಂದ ಈ ಗೀತಾ ಸ್ಕೂಲಲ್ಲಿ ಹೋಗ್ಬೇಕಾದ್ರೆ ಇಲ್ಲೆಲ್ಲ ಸಿಕ್ಕಾಪಟ್ಟೆ ಮಂಡಲ್ ಬಟ್ಟಿ ಇದ್ವು. ಅವು ಏನೋ ಒಂಥರ ಖುಷಿ, ನಾವು ಚಿಕ್ಕವರಿದ್ದಾಗ ಬಂದಾಗ ಕೇಳ್ತಾ ಇದ್ವಿ, ನೀವು ಕೊಡ್ತಾ ಇದ್ರಿ ತಿನ್ನೋಕೆ. ಬಟ್ ಭಾಳ ವರ್ಷ ಆದ್ಮೇಲೆ ನೋಡ್ತಾ ಇದ್ದೆ ಇಲ್ಲಿ ನಾನು ಎಲ್ಲ ಮಂಡಲ್ ಬಟ್ಟೆ ಎಲ್ಲ ಮುಚ್ಕೊಂಡು ಹೋಗಿದ್ದು. ನಾನು ಬಹುಶಃ ಇದನ್ನು ಮುಚ್ಚೋಗಿದೆ ಅನ್ಕೊಂಡಿದ್ದೆ ನಾನು. ನಿಮ್ದೊಂದು ಉಳ್ದಿದ್ದು ನೋಡಿ ನನಗೆ ತುಂಬಾ ಖುಷಿ ಅನ್ನಿಸ್ತು. ಓಕೆ, ಅಟ್ಲೀಸ್ಟ್ ನಮ್ಮ ಒಂದು ಜಿಲ್ಲೆಯಲ್ಲಿ ಒಂದು ಒಂದಾದರೂ ಇದೆಯಲ್ಲ ಅಂತೇಳಿ. ಸೊ ಈ ಮಂಡಾಳ ಹೆಂಗೆ ಮಾಡ್ತಾರೆ? ಮಂಡಾಳ ಅಂದರೆ ಮಂಡಕ್ಕಿ ಯಾವ ಥರ ಮಾಡ್ತಾರೆ, ಏನೇನು ಪ್ರಾಸೆಸ್ ಇರುತ್ತೆ, ಮತ್ತು ಈ ಒಂದು ಬಿಸ್ನೆಸ್ಸಲ್ಲಿ ಏನೇನು ಕಷ್ಟಗಳಿರ್ತವೆ, ಏನೇನು ಸವಾಲುಗಳಿರ್ತವೆ, ಒಂದಷ್ಟು ಮಾಹಿತಿ ತಿಳಿಸ್ಕೊಡಿ ಸರ್, ಮತ್ತು ನಿಮ್ಮ ಪರಿಚಯ ಮಾಡಿಕೊಡಿ ಸರ್.
ನಮ್ಮ ಹೆಸರು ಬಂದು ಮಂಡಕ್ಕಿ ಭಟ್ಟು ಪೀರಾ ಸಾಬ್ ಅಂತಂದೇಳಿ. ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತರಲ್ಲಿ ನಾವು ಮಸೀದಿ ಕಾಂಪೌಂಡ್ನಲ್ಲಿ ಹಾಕಿದ್ದೀವಿ. ಅವತ್ತಿಗೆ ಇಪ್ಪತ್ತೈದು ರೂಪಾಯಿ ಬಾಡಿಗೆ ಇತ್ತು ಅದರದ್ದು. ಇವತ್ತು ನಾವು ಹದಿನೈದು ನೂರು ರೂಪಾಯಿ ಕೊಡ್ತಾ ಇದ್ದೀವಿ. ಅವಾಗಲಿಂದ ಮಾಡ್ತಾ ಇದ್ದೀವಿ. ಇದು ಬಂದು ನೆಲ್ಲು ಮೊದಲು ಕುಚ್ಚಬೇಕು ನೀರಲ್ಲಿ, ನಂತರ ಬಸಿಬೇಕು, ಮತ್ತು ಅದು ಹುರಿಬೇಕು, ಮತ್ತು ಗಿರಣಿಗೆ ಒಯ್ದು ಅಕ್ಕಿ ಮಾಡಬೇಕು, ನಂತರ ಬಿಸಿಲಿಗೆ ಬಂದು ಒಣಗಿ ಹಾಕಬೇಕು. ಅದ ನಂತರ ಒಣಗಿದ ಮೇಲೆ ಅದರ ಹದಕ್ಕೆ ತಕ್ಕಂತೆ ಒಣಗಿಸ್ಕೊಂಡು ಮಂಡಕ್ಕಿರನ್ನು ರೆಡಿ ಮಾಡಬೇಕು. ಅದಕ್ಕೆ ಮೂವರು ಮಂದಿ ಬೇಕಾಗುತ್ತೆ ಒಳಗಡೆ. ಒಬ್ಬರು ಬೆಂಕಿಗೆ ತೌಡು ಹಾಕೋರೇ ಬೇರೆ, ಅಕ್ಕಿಗೆ ಉಪ್ಪಚ್ಚಿ ಕೊಡೋರೇ ಬೇರೆ, ಮತ್ತು ಹುರಿದು ತೆಗಿಯೋರೇ ಬೇರೆ. ಹಿಂಗಾಗಿ ಈ ಕೆಲಸಕ್ಕೆ ಮೂವರು ಇಲ್ಲಿ ಬೇಕಾಗುತ್ತೆ. ಅಕ್ಕಿ ಒಣಗ್ಸೋದಕ್ಕಾಗಿ ಒಬ್ಬರು ಮತ್ತು ಎಕ್ಸ್ಟ್ರಾ ಬೇಕಾಗುತ್ತೆ. ನಾಲ್ಕು ಮಂದಿ ಕೆಲಸ ಇದು. ಇವತ್ತು ಯಾಕೆ ಕಡಿಮೆ ಆಗೈತಿ ಇದು ಅಂತಂದು ಹೇಳಿದರೆ, ಕೆಲಸ ಮಾಡೋಂಥ ಲೇಬರು ಇದಕ್ಕೆ ಯಾರು ಬರ್ದಾಕ್ ತಯಾರಿಲ್ಲ. ಈಗ ಈಗೆಲ್ಲ ಮೇಲೆ ಮೇಲೆ ಕೆಲಸ ಮಾಡಿ ದುಡಿಯೋಂಥ ಜನಗಳೇ ಜಾಸ್ತಿ ಆಗಿದ್ದಾರೆ. ಇಷ್ಟು ಕಷ್ಟಪಟ್ಟು ಕೆಲಸ ಮಾಡೋಂಥವ್ರು ಯಾರೂ ಇಲ್ಲ. ಮೇಲೊತ್ತು ಸರ್ಕಾರದಿಂದ ಕೂಡ ಇದಕ್ಕೆ ಯಾವುದೇ ತರಹದ್ದು ಆದಾಯಗಳು ಸಿಕ್ಕಿಲ್ಲ, ಅವರಿಗೆ ಅನುಕೂಲಗಳು ಸಿಕ್ಕಿಲ್ಲ, ನಂತರ ಅವರಿಂದ ಯಾವುದೇ ಥರದ್ದು ಸಹಾಯಗಳು ಇಲ್ಲ. ಹಂಗಾಗಿ ಜನ ಬಿಡಪ್ಪ ಎಲ್ಲಿಯಾದರೂ ಬದುಕೋದೇ ಅಲ್ಲ, ಯಾವುದಾದ್ರೂ ಮಾಡಿ ಬದುಕೋಣಂತ ಇದು ಕಮ್ಮಿ ಆಗ್ತಾ ಹೋಗೈತೆ. ಈ ಒಂದು ನಮ್ಮ ಜಿಲ್ಲೆದೊಳಗೆ, ವಿಜಯನಗರ ಜಿಲ್ಲೆದ ಒಳಗೆ ಇದು ಒಂದೇ ಬಟ್ಟಿ ಉಳಿದಿರೋದು. ಅದು ಎಲ್ಲಿ ಮಠ ನಡೀತೈತೋ ಅದನ್ನು ಗೊತ್ತಿಲ್ಲ. ಮುಂದೆ ದೇವ್ರಿಚ್ಛ, ಮತ್ತು ಯಾವ ಥರ ದೇವರ ಅನುಗ್ರಹ ಮಾಡ್ತಾನೋ ಅದು ನೋಡೋಣಂತೆ.
ಹಾಂ, ಆಯಿತು ಅಣ್ಣ. ಇದು ಸರ್ಕಾರದಿಂದ ಏನಾದರೂ ಸಹಾಯಗಳನ್ನ ನಿರೀಕ್ಷೆ ಮಾಡ್ತಾ ಇದ್ದಾರೆ?
ಇಲ್ಲ, ನಿಮಗೆ ಯಾವುದು ಈತ ಇವತ್ತುವರೆಗೂ ಯಾವ ಥರದ್ದು ಸಹಾಯ ಸಿಕ್ಕಿಲ್ಲ. ಆಮೇಲೆ ನಮ್ಮನ್ನು ಯಾರೂ ಕೇಳಲೂ ಇಲ್ಲ, ನಾವು ಯಾರ ಹತ್ರ ಹೋಗಿ ಸಹಾಯ ಬೇಡಿನೂ ಇಲ್ಲ.
ಅಲ್ಲ, ಸರ್ಕಾರದಿಂದ ಈ ಒಂದು ಉದ್ಯಮ ನಾಶ ಆಗ್ತಾ ಇದೆ ಅಂತೇಳಿ ಏನಾದರೂ ನೀವು ಕೇರ್ ತಗೊಳಕ್ಕೆ ಏನಾದರೂ ಹೇಳ್ತೀರಾ ಸರ್, ಹೇಳ ಬಯಸ್ತೀರಾ?
ಏನು ಹೇಳಿದ್ರು ಕೂಡ ಇಂಥ ಸಣ್ಣ ಕೆಲಸಕ್ಕೆ ಸರ್ಕಾರ ಎಲ್ಲಿ ತಗೊಳ್ತೈತೆ ರೀ? ಸರ್ಕಾರಕ್ಕೆ ದೊಡ್ಡ ದೊಡ್ಡ ಕೆಲಸಗಳ ಬಗ್ಗೆನೇ ಅವ್ರದ್ದವ್ರು ನೋಡಿದರೆ ಸಾಕಾಗಿರ್ತೈತೆ. ಇಂಥ ಸಣ್ಣ ಕೆಲಸಕ್ಕೆ ತಲೆ ಹಾಕಷ್ಟು ಟೈಮ್ ಸರ್ಕಾರಕ್ಕೆ ಎಲ್ಲಿ ಇದೆ?
ಇಲ್ಲ ಅಣ್ಣ, ಏನಕ್ಕೆ ಕೇಳಿದಂದ್ರೆ ಇದು ನೀವು ಸಾಂಪ್ರದಾಯಿಕ ಶೈಲಿಯಲ್ಲಿ ಬಳಸ್ತಾ ಇದ್ದೀರಾ.
ಹೌದು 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 ಹೌದು.
ಬೇರೆ ಥರದ್ದು ನಮಗೆ ಹೆಲ್ದಿಗೆ ಅಷ್ಟು, ಆ, ಆರೋಗ್ಯಕ್ಕೆ ಅಷ್ಟು ಒಳ್ಳೇದಲ್ಲ, ಬಟ್ ಇದು ಆರೋಗ್ಯಕ್ಕೆ ಒಳ್ಳೇದು ಅಂತ ಹೇಳ್ತಾ ಇದ್ದೀರಾ.
ಅದು ಆರೋಗ್ಯಕ್ಕೆ ಹಾನಿಕರ ಅಂಬೋದು ಅವ್ರಿಗೂ ಗೊತ್ತಿರ್ತೈತೆ. ಬಟ್ ಆದರೂ ನಾನು ತಿನ್ನಲಿದ್ರೆ ಮುಗಿತಲ್ಲ ಬಿಡಪ್ಪ, ನನಗೇನು ಅದು ಹಾನಿಕರ ಆಗಲ್ಲಲ್ಲ, ತಿನ್ನೋರಿಗೆ ಆಗತ್ತೆ ಬಿಡು ಅನ್ನೋಂಥ ಸರ್ಕಾರನೂ ಇದೆ ಈಗ. ಅದರ ಬಗ್ಗೆ ಅವರು ಸೀರಿಯಸ್ ಆಗಿ ತಗೋಬೇಕಂದ್ರೆ ಇದನ್ನೇ ಅವರೇ ಮುಂದೆ ಹರಿಸ್ಬೋದಾಗಿತ್ತು. ಇಲ್ಲ ಇವು ಇರಲಿ, ಒಂದೊಂದು ಊರಿಗೆ ಒಂದು ಇರಲಿ, ಒಂದು ಸ್ಟೇಟ್ನಾಗ ಇಷ್ಟಿರಲಿ, ಒಂದು ಡಿಸ್ಟಿಕ್ನಾಗ ಇಷ್ಟಿರಲಿ ಅಂತ ಅವ್ರು ಹೇಳ್ಬೋದಾಗಿತ್ತು. ಆ ಥರದ್ದು ಯಾವುದು ಯಾವುದು ಸರ್ಕಾರ ತಗೊಂಡಿಲ್ಲ, ಅದ್ರ ಮೇಲೆ ಗಮನ ಹರಿಸಿಲ್ಲ ಅವರು. ಮತ್ತು ಇಲ್ಲಿ ಇರೋಂಥವ್ರು ಮೂರ್ನಾಲ್ಕು ಎಮ್ ಎಲ್ ಎಗಳು ಮೂರು ಮೂರು ಸಲ ಗೆದ್ದರು ಕೂಡ ಇದ್ರ ಬಗ್ಗೆ ಯಾವುದು ಆ್ಯಕ್ಷನ್ ತಗೊಂಡು ಸರ್ಕಾರದ ಮಟ್ಟ ಮುಟ್ಟಿಸಿಲ್ಲ. ಮತ್ತು ನಾವು ಅದ್ರ ಬಗ್ಗೆ ಏನೂ ಕೇಳಿಲ್ಲ.
ಸರ್, ಈಗ ಇದಕ್ಕೂ ಅದಕ್ಕೂ ಕಂಪೇರ್ ಮಾಡಿದ್ರೆ ಹೆಲ್ತಿಗೆ ನಾವು ಇಲ್ಲಿ ಸಾಂಪ್ರದಾಯಿಕ ಶೈಲಿ ಮಾ
ಇದು ನಾವು ಕೈಲಿಂದ ತಯಾರು ಮಾಡೋಂಥದ್ದು ನೂರಕ್ಕೂ ನೂರು ಒಳ್ಳೆಯದು. ಅದು ಮಿಷಿನಲ್ಲಿ ತಯಾರಾಗೋದು, ಅದರಲ್ಲಿ ಏನು ಅಂಥದ್ದು ವಿಟನ್ ಇದು ಇರಲ್ಲ, ಸತ್ತು ಇರೋದಿಲ್ಲ, ಅದೆಲ್ಲ ಸತ್ತೋಗಿ ಬಂದಿರುತ್ತೆ ಅದರಲ್ಲಿ.
ಸತ್ವ ಇರಲ್ಲ.
ಆಮೇಲೆ ನೀರು ಚೇಂಜ್ ಆಗಲ್ಲ, ಕ್ಲೀನ್ ಇರೋದಲ್ಲ, ನೋಡೋದಕ್ಕಾಗಿ ಭಾಳ ಚಂದ ಇರ್ತೈತೆ ಅದು. ಬಟ್ ತಿನ್ನೋದ್ರಲ್ಲಿ ಆರೋಗ್ಯಕರವಾದ ವಸ್ತು ಅಲ್ಲ ಅದು. ಸ್ಮೆಲ್ ಹುಟ್ತೈತೆ ಒಂಥರ ಅದರಲ್ಲಿ. ಈಗ ನಾನು ಇದನ್ನು ಮಾಡ್ತೀನಿ ಅಂತ ನಂದೇ ಚಲೋದಂತ ನಾನು ಹೇಳ್ಕೊಂಬಕ ಅದು ಇಷ್ಟಪಡಲ್ಲ.
ಹಾಂ
ಇದನ್ನು ಬೇರೆ ಜನಗಳಿಂದ ಕೇಳ್ಕೋಬೇಕು. ನಾನು ಹೇಳಿದ್ರೆ ನೀನು ತಯಾರು ಮಾಡ್ತೀನಿ ಅಂತ ನಿಂದೇ ಒಳ್ಳೇದಂತ ಹೇಳ್ಬೋದು ನೀನು ಅಂತಾರೆ. ಆದರೆ ನಾನು ಹೇಳೋದಕ್ಕೂ ಇಷ್ಟಪಡಲ್ಲ. ಇದು ನೀವು ಬೇರೆ ಒಯ್ಯಾರಿಗೆ ಕೇಳ್ಬೇಕು. ನೀವು ನಮ್ಮ ಹತ್ರ ಬಂದು ಬರೇ ಮನೆಯಾರೇ ಒಯ್ಯೋದು. ನಮ್ಮ ಹತ್ರ
ಹಾಂ ಹಾಂ ಹಾಂ
ಮನೆಯವ್ರು ಒಯ್ತಾರ, ಮೇಲೆ ಹೊತ್ತು ಗಿರ್ಮಿಟ್ ಮಾಡೋರು ಒಯ್ತಾರ, ಒಳ್ಳೆ ಹಫ್ಸಲ್ ಗಿರಾಕಿಗಳು ಒಯ್ತಾರ. ಅವ್ರ ಮನೆಗೆ ನೀವೇ ಇದನ್ನು ಮಾರ್ತಿರಲ್ಲಪ್ಪ, ನಮ್ಮ ತಾಗ ಯಾಕೆ ಒಯ್ತೀರಿ ನೀವು ಅಂದ್ರೆ, ಅದು ನಾವು ಮಾರಾಕಿಟ್ಟಿವಪ್ಪ, ನಾವು ತಿನ್ನೋಕಲ್ಲ, ಅದು ಮಾರೋದಕ್ಕಾಗಿ, ಇದು ನಾವು ತಿನ್ನೋಕೆ ಒಯ್ಯೋದು ಅಂತ ಹೇಳ್ತಾರ, ಮಾರೋಂತಾರೆ. ಇದರಲ್ಲಿ ಇಷ್ಟು ಸತ್ಯಾಂಶ ಇದೆ ನೋಡ್ರಿ.
ಆಯ್ತಣ್ಣ. ಈಗ ಇಲ್ಲಿ
ರುಚಿಲಿ ಏನು ವ್ಯತ್ಯಾಸ ಇದಕ್ಕೂ?
ಇದಕ್ಕೂ ಅದಕ್ಕೆ ಏನು, ಅದು ಅಲ್ಲೇ ಮಿಷಿನಲ್ಲೇ ಡ್ರೈ ಆಗುತ್ತೆ ಅಕ್ಕಿ, ಡ್ರೈಯರ್ನಲ್ಲಿ ಡ್ರೈ ಆಗುತ್ತೆ. ಇದು ನಾವು ಸೂರ್ಯ ಬೆಳಕಿಗೆ ಬಿಸಿಲಿಗೆ ಹಾಕಿ ಡ್ರೈ ಮಾಡ್ತೀವಿ, ಒಣಗಿಸ್ತೀವಿ. ವ್ಯತ್ಯಾಸ ಅದು ಒಂದು ಇರ್ತೈತೆ. ನಮ್ಮದು ದಪ್ಪ ಬರ್ತೈತೆ, ಅವ್ರದ್ದು ನೈಸ್ ಸಣ್ಣಗೆ ಬರ್ತೈತೆ ಏನ್ರಿ, ಅವ್ರದ್ದು ಹಸಿ ಹಸಿ ಇರ್ತೈತೆ. ನಾವು ನೆಲ್ಲು ಉರಿಯೋದು ವಿಧಾನ ಬೇರೆ ಇರ್ತೈತೆ, ಅವ್ರು ನೆಲ್ಲು ಉರಿಯೋದು ವಿಧಾನ ಬೇರೆ ಇರ್ತೈತೆ. ಆ ಕೆಲಸನೇ ಬೇರೆ, ಮಿಷಿನ್ ಮಿಷಿನೇ ಆಗುತ್ತೆ, ಕೈ ಕೈಯೇ ಆಗುತ್ತೆ. ಅದ್ರ ಪ್ರಕಾರ ಇದು ತಯಾರಾಗ್ತೈತೆ. ಅವ್ರದ್ದು ಒಂದು ಸಲಕ್ಕೆ ಒಂದು ನೂರು ನೂರು ಚೀಲ ಗಟ್ಟಲೆ ತಯಾರು ಮಾಡ್ತಾರೆ. ಆದರೆ ನಾವು ಒಂದು ಸಲಕ್ಕೆ ಇಪ್ಪತ್ತು ಚೀಲನೇ ತಯಾರು ಮಾಡೋಕ್ಕಾಗತ್ತೆ ನಮ್ಮ ಕೈಲಿಂದ. ಅದು ಡಿಫ್ರೆನ್ಸ್ ಅದು ಮಿಷಿನಿಗೆ ಮನುಷ್ಯನಿಗೆ.
ಒಂದು ದಿನಕ್ಕೆ ಎಷ್ಟು ಚೀಲ ಮಾಡ್ಬೋದು ನೀವು?
ನಾವು ಇಪ್ಪತ್ತರಿಂದ ಇಪ್ಪತ್ತೈದು ಚೀಲ ಮಾಡ್ಬೋದು ನಾವು.
ಆಯ್ತಣ್ಣ, ಇದು ಕೆಲವೊಂದು ಮಂಡಕ್ಕಿ ಒಗ್ಗರಣೆಗೆ ಮಾಡಿದರೆ ಖಾರ ಮಂಡಲಕ್ಕೆ ಬರಲ್ಲ ಅಂತ ಹೇಳ್ತಾರೆ. ಇದು ಇದೆಲ್ಲ ಬರುತ್ತಣ್ಣ
ಬರೋದಲ್ಲ, ಇದು ಎಲ್ಲದಕ್ಕೂ ಬರುತ್ತೆ. ಮಂಡಕ್ಕಿಗೆ ಬರುತ್ತೈತೆ, ಖಾರ ಮಂಡಕ್ಕಿಗೆ ಬರ್ತೈತೆ, ಮೈಸೂರು ಮಂಡಕ್ಕಿಗೂ ಬರ್ತೈತೆ, ಮತ್ತು ನೀವು ಒಣ ಮಂಡಕ್ಕಿ ಡ್ರೈ ತಿನ್ನೋದಕ್ಕಾಗಿಯೂ ಬರುತ್ತೆ.
ಒಗ್ಗರಣೆ ಮಿರ್ಚಿ?
ನಾಲ್ಕು ಟೈಮ್ ಯಾವ ಥರ ಯೂಸ್ ಮಾಡ್ಬೋದು ನೀವು. ಒಗ್ಗರಣೆ, ಖಾರ ಮಂಡಕ್ಕಿ, ಮೈಸೂರು ಮಂಡಕ್ಕಿ ಮತ್ತು ಖಾರ ಮಂಡಕ್ಕಿ.
ಹಾಂ, ಇನ್ನೊಂದಣ್ಣ, ಈಗ ನಿಮ್ಮ ಹತ್ರ ಡೈರೆಕ್ಟ್ ಕಸ್ಟಮರ್ಗೆ ಮಾಡ್ತೀರಲ್ವಾ, ಮಿನಿಮಮ್ ಇಷ್ಟು ತಗೊಂಡ್ರೆ ಕೊಡ್ತೀವಿ, ಅದ್ರ ಮೇಲೇ ಇರಬೇಕು, ತೀರಾ ಕಡಿಮೆ ಒಂದು ಕೆ ಜಿ ಆ ಥರ ಏನು ಯಾವ ಥರ ಇರುತ್ತೆ?
ಹೌದು, ಐವತ್ತು ರೂಪಾಯಿದವ್ರಿಗೆ ತ ಬಂದರೂ ಸಮೇತಗೂ ಇಲ್ಲ ಅಂತ ಹೇಳಲ್ಲ ನಾವು.
ಹಾಂ,
ಐವತ್ತು ರೂಪಾಯಿದವ್ರಿಗೂ ಕೊಡ್ತೀವಿ, ಐದರಿಂದ ಹಿಡಿದು ಹತ್ತು ಚೀಲ ಬಂದು ಮಾತ್ರ ತಗೊಂಬರಿಗೆ ಕೂಡ ಕೊಡ್ತೀವಿ. ಅವ್ರು ಯಾರು ಎಷ್ಟು ಕೇಳ್ತಾರೆ ಅಷ್ಟು, ಯಾರಿಗೂ ವಾಪಸ್ ಕಳ್ಸಲ್ಲ. ಯಾಕಂದ್ರೆ ಎಲ್ಲರೂ ಇಷ್ಟಪಟ್ಟು ತಿನ್ನೋದಕ್ಕಾಗಿ ಇದನ್ನು ಬರ್ತಾರ. ಹತ್ತು ರೂಪಾಯಿದವ್ರು ಕೂಡ ಬಂದು ಒಂದು ಹತ್ತು ರೂಪಾಯಿದ ಮಂಡಕ್ಕಿ ಕೊಡ್ರಿ ಅಂದ್ರೆ ಅವ್ರಿಗೂ ಹಾಕ್ತೀವಿ ಒಂದು ಎರಡು ಸೇರು. ಮತ್ತು ಅದೇ ಬಂದು ಹತ್ತು ಚೀಲ ನಮಗೆ ಕೊಡ್ರಿ ಅಂತ ಹೇಳಿದ್ರೆ ಹತ್ತು ಚೀಲನೂ ಕೊಡ್ತೀವಿ ಅವರಿಗೆ. ಯಾರಿಗೂ ವಾಪಸ್ ಕಳಿಸಲ್ಲ ನಾವು, ಯಾವತ್ತೂ ಕಳಿಸಿಲ್ಲ.
ಓಕೆ ಅಣ್ಣ. ಈಗ ರೇಟ್ ಅಂದಮೇಲೆ ಚೇಂಜ್ ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ.
ಆಗತ್ತಿರ್ತೈತೆ.
ನಿಮ್ಮದು ಅಂದಾಜು ಒಂದು ಸೇರಿಗೆ ಎಷ್ಟು ರೇಟ್ ಇರುತ್ತೆ ಸರ್ ಇಲ್ಲಿ?
ಇವತ್ತಿನ ರೇಟಿಗೆ ಐದು ರೂಪಾಯಿಗೆ ಒಂದು ಸೇರು ಕೊಡ್ತಾ ಇದ್ದೀವಿ ರಿಟೇಲ್ನಲ್ಲಿ ಬಂದು.
ಓಕೆ ಸರ್.
ಹೋಲ್ಸೇಲ್ನಲ್ಲಿ ಬಂದು ಚೀಲದಲ್ಲಿ ನೂರು ಸೇರಿಗೆ ನಾಲ್ಕುನೂರ ಐವತ್ತು ರೂಪಾಯಿದಂಗೆ ಕೊಡ್ತಾಯಿದ್ದೀವಿ.
ಓಕೆ ಅಣ್ಣ.
ಹಾಂ
ಈಗ ಯಾರಾದರೂ ಇಲ್ಲಿ ಹೊಸಪೇಟೆ ಸುತ್ತಮುತ್ತ ಇರೋರು, ಹೊಸಪೇಟೆ ಲೋಕಲ್ ಇರೋರು, ಇಲ್ಲ ಸುತ್ತಮುತ್ತ ಇರೋ ಹಳ್ಳಿಲಿರೋರು ಇಲ್ಲಿ ಬಂದು ತೊಗೋಬೇಕು ಅಂದರೆ ನಿಮ್ಮದು ಅಡ್ರೆಸ್ ಹೇಳಿ ಸರ್, ಹಂಗೆ ಒಂದು ಫೋನ್ ನಂಬರ್ ಹೇಳ್ತೀರಾ ಸರ್?
ಹಾಂ ಹಾಂ ಹೇಳ್ತೀವಿ.
ಅಡ್ರೆಸ್ ಹೇಳಿ ಸರ್.
ಅಡ್ರೆಸ್ಸು ಹತ್ತನೇ ವಾರ್ಡು, ಗಫೂರ್ ಖಾನ್ ಮಸ್ಜಿದ್ ಕಾಂಪೌಂಡ್ ಒಳಗಿದ್ದೀವಿ. ಗಫೂರ್ ಖಾನ್ ಮಸ್ಜಿದ್ ಕಾಂಪೌಂಡಿನ ಒಳಗೆ ಹತ್ತನೇ ವಾರ್ಡು.
ಅದೇ ಈಗ ಬಸ್ ಡಿಪೋ ಅಂತ ಬಂದರೆ ನೀವು ಮೇನ್ ರೋಡಿಗೆ ಒಂದು ರೋಡ್ ಕನೆಕ್ಟ್ ಆಗುತ್ತಲ್ಲ, ಆ ರೋಡ್ ಹತ್ರ ಬರಬೇಕು.
ಹೌದೌದು, ಗಫೂರ್ ಖಾನ್ ಮಸೀದಿ ಅಂದ್ಬಿಟ್ರೆ ಫುಲ್ ಅಡ್ರೆಸ್ ಅದು. ಅದು ಎಲ್ಲಿದ್ರು ಕೂಡ ಕರೆಕ್ಟಾಗಿ ಅದೇ ಅಡ್ರೆಸ್.
ನಿಮ್ಮ ಫೋನ್ ನಂಬರ್?
ಹಾಂ, nine two four one two zero six zero four five ಅಂತ. ಆಮೇಲೆ ಇನ್ನೊಂದು ನಂಬರ್ ಇದೆ, nine five nine one double eight four double one five.
Okay.
ಹೆಚ್ಚಾಗಿ ಡಬಲ್ ಒನ್ ಫೈವ್ಗೆ ಕಾಂಟ್ಯಾಕ್ಟ್ ಮಾಡೋದು ಗಿರಾಕಿಗಳು, ಅವ್ರದ್ದೇ ನಂಬರ್ ಕೊಟ್ಟಿರೋದು ಬಟ್ಟಿಗೆ. ಎಲ್ಲ ಕಾರ್ಡ್ ಗೀಡ್ ಹಾಕ್ಸೀವಿ ನಾವು ಕೂಡ, ಬಟ್ ಅದನ್ನೇನು ಯೂಸ್ ಮಾಡಲ್ಲ, ಯಾರೂ ಕೇಳಲ್ಲ. ಹಂಗಾಗಿ ಎಲ್ಲ ರೆಗ್ಯುಲರ್ ಕಸ್ಟಮರ್ಸೇ ಬರ್ತಾರೆ ನಮ್ಮ ಹತ್ರ. ಯಾರಿಗೂ ನಾವು ಇಂಟ್ರೊಡ್ಯೂಸ್ ಮಾಡಿ ಹೇಳಿಕೊಡೋಂಥ ಅವಶ್ಯಕತೆಯೂ ಇಲ್ಲ.
ಹಾಂ,
ಎಲ್ಲ ಪರಿಚಯದಾರೇ ಇದ್ದಾರೆ, ಎಲ್ಲ ಪರಿಚಯದಾರೇ ಬಂದು ಒಯ್ತಾರೆ. ಯಾರು ಉದ್ರಿ ಒಯ್ಯಲ್ಲ, ಎಲ್ಲ ಕ್ಯಾಶ್ ಆ್ಯಂಡ್ ಕ್ಯಾರಿಯರ್ ವ್ಯಾಪಾರ ಆಗುತ್ತೆ. ನಮಗೆ ಎಷ್ಟು ಮಾಡ್ಬೇಕಂತ ಅನ್ನಿಸ್ತೆ ಅಷ್ಟೇ ಮಾಡ್ತೀವಿ, ಜಾಸ್ತಿ ಮಾಡಲ್ಲ, ಸ್ಟಾಕ್ ಇಡಲ್ಲ.
ಓಕೆ ಅಣ್ಣ. ಇಷ್ಟು
ಇದು ವರ್ಷ ಪೂರ್ತಿ ಮಾಡ್ಬೋದಾ ನೀವು ಅಥವಾ
ಆ ವರ್ಷ ಪೂರ್ತಿ ಮಾಡ್ತೀವಿ.
ಇದರಲ್ಲಿ ಯಾವ ಭತ್ತ ಬಳಸ್ತೀರಾ?
ಈಗ ಸದ್ಯಕ್ಕೆ ಮೊದಲು I R sixty four ಅಂತ ಬರ್ತಾಯಿತ್ತು, ಮಣಿಲ ಅಂತ ಬರ್ತಾಯಿತ್ತು, ಭವಾನಿ ಅಂತ ಇತ್ತು, ಕಿಚಡಿ, ಬಂಗಾರ ಕಡ್ಡಿ, ನಾನಾ ಥರದ್ದು ಇದ್ದು ಅವೆಲ್ಲ ಹೋದವು. ಈಗ ಟೆನ್ ಟೆನ್ ಅಂತ ಬರುತ್ತೆ, ಸಾವಿರದ ಹತ್ತು ಅಂತಾರ. ಈಗ ಅದು ಕಮ್ಮಿ ಆಗಿದೆ, ನೈನ್ ಒನ್ ಅಂತ ಬಂದಿದೆ. ಈ ಬೆಳೆಯಿಂದ ನೈನ್ ಒನ್ ಸಿಗುತ್ತೆ.
ಸರಿ,
ಅವು ಈಗ ಸದ್ಯಕ್ಕೆ ಇರೋದು ಅವು ಎರಡೇ ಈಗ ಮಂಡಕ್ಕಿಗೆ, ಬೇರೆ ಯಾವ ಥರದ್ದು ಭತ್ತನೂ ಇಲ್ಲ.
ಓಕೆ ಅಣ್ಣ, ಇಷ್ಟೊತ್ತು ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ಸಂತೋಷ.
ಧನ್ಯವಾದ.